ನಿಮ್ ವಿಟಮಿನ್ ಡಿ ಬ್ಯಾಸ್ಗಿ ರಜಕ್ಕ ಬಸು ಜಯಂತಿ ಮಾಡಕ್ ಹೋಗಿತಿ ಸಾಕ್ಳಕ್ ಬರ್ರಿ ನಿಮ್ದೆಲ್ಲ ರೀ ಪ್ರೀತಿ ಕುರುಡು ಕುರುಡು ಅಂತ ಹೇಳಂತಾರ ಹಂಗಂದ್ರ ಮದಿವಿ ಏನು ಕಣ್ಣ ಆಪರೇಷನ್ ರೀ ಲವ್ ಮ್ಯಾರೇಜ್ ಚಲೋನೋ ಅರೇಂಜ್ ಮ್ಯಾರೇಜ್ ಚೊಲೋನೋ ಹಾಗಲಕಾಯಿ ಬಾಯ್ಲರ ಇಲ್ಲ ರೀ ಯಾಕ ಮಾತಾಡವಲ್ರಲ್ಲ ಹತ್ತು ಎಣಸು ಕೂಡ್ದ ಮಾತಾಡ್ಲಿಲ್ಲ ಅಂದ್ರೆ ನಾ ತನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡ್ರಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹನ್ನೊಂದು ಏ ಯಾವ ಸಾಲ ಕಲ್ತಿಲ್ಲ ಒಂಬತ್ತಾದಿಂದ ಹತ್ತು ಬರ್ತೈತಿ ಎಪ್ಪಾ ಎಷ್ಟು ಪ್ರೀತಿ ಮಾಡ್ತೀರಿ ದೇವ್ರು ಭಾಳ ದೊಡ್ಡ ನಂದು ಇಂತೂ ಮಾತಾಡಿದಿರಿ ಹೋಗುದಿಲ್ಲ ನಾ ಎಲ್ಲೂ ಹೋಗುದಿಲ್ಲ ಹಂಗೆ ಕಣೆಚಿನ ಹಿಂಗೆ ಕಣೆಚಿನ ಅಂತ ನಗ್ನಂತ ನನ್ ಗಂಡ ಚಿನ್ನ ಕೊಡ್ಸೋ ದಿನ ಹತ್ರ ಬಂತು ಅಕ್ಷಯ ತೃಪ್ತಿ ಅಂದಿದ ತಕ್ಷಣ ಬಕ್ಕೊಂಬಕ್ಕೊಂಬ್ರೆ ಮಾತೇ ಆಡ್ತಾ ಇಲ್ಲ ನಮ್ಗೇನ್ ಸ್ವಾಭಿಮಾನ ಇಲ್ವಾ ಕೊಡ್ಸಿ ಅಂತ ಕೇಳಕ್ಕೆ ನನ್ನ ಹತ್ರನು ಸಾಕಷ್ಟು ಸೇವಿಂಗ್ಸ್ ಇದೆ ಅವ್ರ ಬರ್ಸಿಂದನೆ ಲೈಸ್ ಇಟ್ಕೊಂಡಿರೋದು ಅದ್ರಲ್ಲೇ ಹೋಗ್ತಗ ಬೀನಿ ಕೆರೆಯ ನೀರನು ಕೆರೆಗೆ ಚೆಲ್ಲಿ